ಚಾರು ಮತ್ತೆ ರಾಮಾಚಾರಿ ಸೂಪರ್ ಆಗಿರುವಂಥ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ. ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗುವುದಾಗಿರ್ಬೋದು, ಒಟ್ಟಿಗೆ ಶೂಟಿಂಗ್ನಲ್ಲಿ ಭಾಗಿಯಾಗುವುದು ತುಂಬಾ ಅಂದ್ರೆ ಚೆನ್ನಾಗಿ ನಡೆಸ್ತಾರೆ. ಇಬ್ಬರು ಕೂಡ ಫೇಮಸ್ ಆಗಿದ್ದಾರೆ. ಸರಿಸುಮಾರು ಮೂರು ವರ್ಷಗಳಿಂದ ರಾಮಾಚಾರಿ ತುಂಬಾ ಚೆನ್ನಾಗಿ ಬರುತ್ತಿದ್ದು, ಇಬ್ಬರು ಕೂಡ ಅನ್ಯೋನ್ಯವಾಗಿ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇಂದ ನಡೆಸ್ತಾ ಇದ್ದಾರೆ. ತುಂಬಾ ಹೆಸರುವಾಸಿಯಾಗಿದ್ದಾರೆ. ಅದ್ಭುತವಾದಂತಹ ಕಿರುತೆರೆಯ ಜೋಡಿ ಆಗ್ಬಿಟ್ಟಿದ್ದಾರೆ. ಸಾಕಷ್ಟು ಅವಾರ್ಡ್ಗಳು ಕೂಡ ಇವರಿಗೆ ಸಿಗ್ತಾ ಇದೆ. ಎಸೋದು ಅನುಬಂಧ ಅವಾರ್ಡ್ಸ್ ನಲ್ಲಿ ಪ್ರತಿ ವರ್ಷವೂ ಕೂಡ ಈ ಜೋಡಿಗೆ ಅವಾರ್ಡ್ ಸಿಗುತ್ತೆ. ಪ್ರತಿ ವರ್ಷ ಅನುಬಂಧ ಅವಾರ್ಡ್ಸ್ ಮಾಡ್ತಾರೆ, ನೋಡಿರ್ತಾರೆ. ಹಾಗೇ ರೀತಿ ಅದೇ ರೀತಿ ಚೆನ್ನಾಗಿ ನಟನೆ ಮಾಡುವುದಲ್ಲದೆ ಸೂಪರ್ ಆಗಿ ಡ್ಯಾನ್ಸ್ ಅನ್ನು ಸಹ ಮಾಡ್ತಾರೆ. ಚೆನ್ನಾಗಿ ಆಕ್ಟಿಂಗ್ ಆಗಿರ್ಬೋದು, ಎಲ್ಲವೂ ಕೂಡ ಸೂಪರ್. ಇವರ ಒಂದು ಎಕ್ಸ್ಪ್ರೆಷನ್ ಅಂತೂ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಈಗಂತೂ ಒಂದು ಎಪಿಸೋಡ್ಗಳು ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಬರ್ತಾ ಇದೆ. ಒಂದು ಡುವೆಲ್ ಪಾತ್ರವನ್ನ ಮಾಡ್ತಾ ಇರೋದು ಋತ್ವಿಕ್ ಅವರು, ಅಂದ್ರೆ ರಾಮಾಚಾರಿ ಮತ್ತೆ ಕಿಟ್ಟಿಯ ಪಾತ್ರ. ಇನ್ನ ಮೌನ ಅದ್ಭುತವಾಗಿಯೂ ಕೂಡ ನಡೆಸ್ತಾ ಇದ್ದಾರೆ. ಇವರ ನಿಜವಾದ ಹೆಸರು ಮೌನ ಅಂತಾನೆ. ಧಾರಾವಾಹಿಯಲ್ಲಿ ಮಾತ್ರ ಒಂದು ಚಾರು ಚಾರುಲತಾ ಪಾತ್ರವನ್ನ ಮಾಡ್ತಿದ್ದಾರೆ. ರಾಮಾಚಾರಿ ಮತ್ತೆ ಚಾರು ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಬಹಳಷ್ಟು ಚೆನ್ನಾಗಿ ಎಲ್ಲರ ಜೊತೆ ಕೂಡ ಬೆರೆಯುತ್ತಿದ್ದಾರೆ. ನೀವು ಕೂಡ ನೋಡಿ ಎಂಜಾಯ್ ಮಾಡ್ತಿರ್ಬೋದು. ಒಳ್ಳೆ ರೇಟಿಂಗ್ ಇದೆ, ಟಿ ಆರ್ ಪಿ ಯಲ್ಲೂ ಸಹ ಮುಂಚೂಣಿಯಲ್ಲಿದೆ. ತುಂಬಾ ಜನ ಕೂಡ ಇಷ್ಟಪಟ್ಟು ಮಾತನಾಡ್ತಿದ್ದಾರೆ, ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ನೋಡಿರ್ಬೋದು. ತುಂಬಾ ಅಂದ್ರೆ ತುಂಬಾನೇ ಒಳ್ಳೆ ರೇಟಿಂಗ್ ಕೂಡ ಸಿಗ್ತಾ ಇದೆ. ತುಂಬಾ ನಿಮಗೂ ಕೂಡ ಇಷ್ಟನ ರಾಮಾಚಾರಿ, ನೀವು ಕೂಡ ನೋಡ್ತಾ ಇದ್ದೀರಾ. ನಿಮಗೆ ಯಾರು ಫೇವ್ರೇಟ್ ಕಮೆಂಟ್ ಮಾಡಿ ತಪ್ಪದೇ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್.